Hi ಎಲ್ಲರಿಗೂ, ಗುಡ್ ಮಾರ್ನಿಂಗ್ ಫ್ರಮ್ ಕೇದಾರ್ನಾಥ್. ಇವತ್ತು ನಾವು ಈಗ ಗೌರಿಕುಂಡಿಂದ ಕೇದಾರನಾಥ trek ಶುರು ಮಾಡಿದ್ದೇವೆ. It's 6 o'clock in the morning.
Around 6 o'clock ಆಗಿದೆ ಈಗ. ಸೊ ನಾವು ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಿದ್ದೇವೆ ಈಗ ವಾಕಿಂಗ್. ಸೊ ಇಲ್ಲಿಂದ ಇನ್ನು ಹತ್ರ ಹತ್ರ 17 ಕಿಲೋಮೀಟರ್ ಅಂತೆ trek. So around 5 to 6 hours, maybe 7 hours ಆಗ್ಬೋದು.
Let's see. No, not 5 to 6 hours, it's more than 8 hours. I am very pretty much sure. So ಬನ್ನಿ, ಹೇಗಿರುತ್ತೆ ನೋಡೋಣ. ನಾವು ವಾಕ್ ಮಾಡ್ತಾ ಇದ್ದೀವಿ.
ಅಂದರೆ ನಿಮಗೆ ಕುದುರೆ ಸವಾರಿ ಅಥವಾ ನಿಮಗೆ ಎಂತ ಹೇಳ್ತಾರೆ ಅದು ಬ್ಯಾಕ್
ಬಿಟ್ಟು ಬಿಟ್ಟು
ಬಿಟ್ಟು ಇರ್ತದೆ ಅಥವಾ ಪಲ್ಲಕ್ಕಿ ಕೂಡ ಇರ್ತದೆ. ಸೊ ಅದನ್ನು ತಗೊಂಡು ಸಹ ನೀವು ಮೇಲೆ ಹೋಗ್ಬೋದು, ಇಲ್ಲ ವಾಕಿಂಗ್ ಸಹ ಮಾಡ್ಬೋದು ನೀವು.
ಚಲ್ ಚಲ್. Alright.
So ಈಗ ಇನ್ನು ಸಹ ಯಾತ್ರಾ ಸ್ಟಾರ್ಟ್ ಆಗಿದೆ. ಆದರೆ ಸಹ ರಾತ್ರಿ ಸ್ಟಾರ್ಟ್ ಆಗಿ ಸ್ವಲ್ಪ ಹೊತ್ತಾಗಿ ಕೂಡ ಇಲ್ಲಿ ಒಬ್ಳು ಬಾಕಿಯಾಗಿದ್ದಾಳೆ. ಸೊ ಆರಾಮದಲ್ಲಿ ಬರ್ತಾಳೆ ಒಬ್ಳು. ಇದು ಎಂಟ್ರೆನ್ಸ್ ಗೇಟ್ ವೇ ಟು ಗೌರಿಕುಂಡ್. ಇನ್ನು 16 ಕಿಲೋಮೀಟರ್ ಉಂಟು. Ramya already down, full down. So ಈಗ ಫುಲ್ ಡೌನಿಂದ ಓಕೆ ಡೌನಿಗೆ ಮಾಡಬೇಕೀಗ. ಏನು ಮಾಡ್ತಾಳೆ ಗೊತ್ತಿಲ್ಲ, ನೋಡುವ ಹೇಗೆ ಹೋಗ್ತಾ ಇದ್ದಾಳೆ ಅಂತ.
ಈಗ 1.5 ಕಿಲೋಮೀಟರ್ ಬಂದ್ವಿ ನಾವು. ಸೊ ಆಫ್ಟರ್ 1.5 ಕಿಲೋಮೀಟರ್ ನಾನೊಂದು ಚಾಯ್ ಬ್ರೇಕ್ ತಗೊಂಡಿದ್ದೀನಿ, ಯಾಕಂದ್ರೆ ತುಂಬಾ ಸುಸ್ತಾಗ್ತಾ ಇದೆ. ಬರುವಾಗ ತುಂಬಾ ಬ್ರೇಕ್ ತಗೊಂಡೇ ಬಂದೆ. ಐದೇ ಎರಡೆರಡು ನಿಮಿಷಕ್ಕೂ ನಿಂತ್ಕೊಂಡು ನಿಂತ್ಕೊಂಡು, ಯಾಕಂದ್ರೆ ನನಗೆ ಆಗ್ತಾನೆ ಇಲ್ಲ. ಸ್ವಲ್ಪ ಏನೋ ಪಿತ್ತ ಆದಾಗೆ ಆಗಿದೆ. ಒಂದು 3-4 ದಿವಸದಿಂದ 4 o'clock ಎದ್ದದ್ದು ಅಭ್ಯಾಸ ಇಲ್ಲದೆ.
ಸೊ ನಾನು ಈಗ ಮುಂದೆ ಮುಂದೆ ಹೋಗ್ತಿದ್ದೇನೆ. ರಮ್ಯಾ ಹಾಗೆ ತುಂಬ ಹಿಂದೆ ಹಿಂದೆ ಬರ್ತಾಳೆ. ಸೊ ಇಲ್ಲೊಂದು ಪಾಯಿಂಟ್ ಮುಟ್ಟಿದ್ದೇವೆ ಈಗ. ಇಲ್ಲಿಂದ ನಿಮಗೆ ಹಿಮಾಲಯ ಕಾಣ್ತದೆ. ಸೊ ನೆಕ್ಸ್ಟ್ ನೋಡ್ತಿರುವ ಪಾಯಿಂಟ್ ನಿಮ್ಮದು ಹಿಮಾಲಯ.
ಇಲ್ಲಿ ಬಾ. ಈಗ ಒಂದು 2.5 ಕಿಲೋಮೀಟರ್ ಬಂದಿದ್ದೇವೆ. ಅಲ್ಲಿ 14 ಕಿಲೋಮೀಟರ್ಸ್ ಅಂತ ಇತ್ತು ಇನ್ನು. ಸೊ ಆಲ್ಮೋಸ್ಟ್ ಇನ್ನು 14 ಕಿಲೋಮೀಟರ್ಸ್ ಇದೆ ಹತ್ತಲಿಕ್ಕೆ. ಪಾಪ ಇವ ಹತ್ತಿ ಹತ್ತಿ ಅರ್ಧದಲ್ಲಿ ನಿಲ್ತಾನೆ, ನಾನು ತುಂಬ ಸ್ಲೋ ಹತ್ತಾ ಇದ್ದೇನೆ ಪಾಪ. ಆದ್ರೂ ಸಹ ನಡ್ಕೊಂಡೇ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ. ಈಗ ಮಾರ್ನಿಂಗ್ 7 o'clock ಆಗಿದೆ. ಇಲ್ಲಿ ಒಂದು ಬ್ಯೂಟಿಫುಲ್ ಪ್ಲೇಸಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದಿದ್ದೀವಿ. ಬಂದಿದ್ದೀವಿ ಅಂದರೆ ಒಂದು ವೇ ಇದೆ. ಮ್ಯಾಗಿ ತಗೋತಾ ಇದ್ದೀವಿ. ಇದೇ ನೋಡಿ, ಸೊ ಬ್ಯೂಟಿಫುಲ್. ಇಲ್ಲಿ ಮ್ಯಾಗಿ ರೆಡಿ ಆಗ್ತಾ ಉಂಟು. ಇಲ್ಲಿ ಗೌರವ್ ಕಾಯ್ತಾ ಇದ್ದಾನೆ. ಅವನಿಗೊಂದು ಬ್ಯಾಗ್ ಕೆಳಗೆ ಇಡ್ಲಿಕ್ಕೆ ಸಹ ಅವನಿಗೆ ಕಷ್ಟ. ಎಲ್ಲರೂ ಟ್ರೆಕ್ಕಿಂಗಲ್ಲಿ ಮಣ್ಣು ಮುರುಕಿ ಹೋಗಿರ್ತಾರೆ, ಇವ ಅಲ್ಲಿ ಸಹ ಫುಲ್ ಕೇರ್. ಬ್ಯಾಗನ್ನು ಕೆಳಗೆ ಇಡ್ಲಿಕ್ಕೆ ಕೇಳ್ತಾ ಇಲ್ಲ. ಬೆನ್ನು ಬೇಕಿದ್ರೆ ಅವನು ಮುರ್ಕೋತಾನೆ, ಆದ್ರೆ ಬ್ಯಾಗ್ ಮಾತ್ರ ಕೆಸರು ಮಾಡಲ್ಲ. ಅಲ್ಲನಾ?
ಹೌದು, ಕಚ್ಚರದೆಲ್ಲ ಗಲೀಜು ಉಂಟು, ಅದಕ್ಕೆ ನಾನು ಹಿಡುದಿಲ್ಲ ಕಳ್ಳ ಪಾಯಖಾನೆಗೆ.
ಕ್ಯಾ ಬೋಲ್ನಾ ಹೈ ಆಪ್ಕೋ? ಅಷ್ಟೇನಿಲ್ಲ, ಇಲ್ಲಿ ಕಚ್ಚರ್ ಬರುದಿಲ್ಲ. ಮ್ಯಾಗಿ.
ಸೊ ಈಗ ನೀವು ಹೀಗೆ ಪ್ಯಾನ್ ಮಾಡ್ತಾ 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 ಅಗೈನ್ the same mountain ಅದೇ. ಸೊ ಇದುವೇ ಜಂಗಲ್ ಚಟ್ಟಿ ಅಂತ ಹೇಳಿ ಸ್ವಲ್ಪ ಹತ್ರ ಹತ್ರ 4 ಕಿಲೋಮೀಟರ್ ಆಗ್ತದೆ ಗೌರಿಕುಂಡಿಂದ. ಸೊ ಇದೊಂದು ಬೇಸ್ ಪಾಯಿಂಟ್ ಥರ ಅಥವಾ ಒಂದು ಪಾಯಿಂಟ್ ಥರ ಇಲ್ಲಿ. ಸೊ ಇಲ್ಲಿ ಹೆಚ್ಚಿನವ್ರು ಬಂದು ತಿಂಡಿ ತಿಂದೆಲ್ಲ ಮತ್ತೆ ಮುಂದೆ ಹೋಗ್ತಾರೆ. ಸೊ ಇಲ್ಲಿ ಒಬ್ಬ ಹುಡುಗ ನೋಡ್ತಾ ಇದ್ದಾನೆ ನಮ್ಮದು,
हाँ, हिंदी, कन्नड़ा,
ಹಿಂದಿನೇ ಕನ್ನಡ. ಸೊ ರಾಜಸ್ಥಾನ್ ಜೈಪುರಿಂದ ಬಂದಿದ್ದಾನೆ ಹುಡುಗ.
राजस्थान, जयपुर। ब्लॉग में हमारा स्वागत है।
ಸೊ ಹಾಗೆ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ನಾವು ಇಲ್ಲಿಂದ ಇನ್ನೂ ಸಾಧಾರಣ ಒಂದು 10-15 10 ಕಿಲೋಮೀಟರಿಂದ ಜಾಸ್ತಿ ಉಂಟು ಸೊ ಮುಟ್ಲಿಕ್ಕೆ. ಸೊ ನೆಕ್ಸ್ಟ್ ಅಲ್ಲಿಗೆ ಮುಂದುವರಿಸುವ.
Kedarnath vlog, subscribe, like, subscribe, bus. Thank you.
Thank you. ಇಲ್ಲಿ 4 ಕಿಲೋಮೀಟ್ರಲ್ಲೇ ಇಲ್ಲಿ ಒಬ್ಳು ಬೆಚ್ಚಿ ಬೆವರಿಳಿದು ಟೆನ್ಷನ್ನಲ್ಲಿ ಅರ್ಧ ಜೀವ ಆಗಿ ಬರ್ತಾ ಇದ್ದಾಳೆ.
ಯಾ, Man, it's so difficult, it's not easy, it's not easy. ಇವಪ್ಪ ಇದು
Easy easy ರಮ್ಯನಿಗೆಲ್ಲ, ಯಾಕೆಂದರೆ ಅವಳು ನಡೆಯುವುದಿಲ್ಲ.
ಆಯ್ತಾ ಅಷ್ಟೇ. ಈಗ ಬ್ರೇಕ್ ತಗೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಡಿಫಿಕಲ್ಟ್ trek ಮುಗಿಸೋಕ್ಕೆ ಗೊತ್ತಿಲ್ಲ ಎಷ್ಟು ಗಂಟೆ ಆಗುತ್ತೆ ಅಂತ ನೋಡೋಣ. ಎಂಜಾಯ್ ಗೌರವ್.
ಸೊ ಈಗ ನಾವು ಇಲ್ಲಿಂದ ಹೀಗೆ ನಡೀತಾ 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 ಇಲ್ಲಿಂದ ಹಾಗೆ ಹಾಗೆ ಅಲ್ಲಿಂದ ಹೋಗಿ ಮತ್ತೆ ರೈಟ್ ತಗೊಂಡು ಹೋಗ್ತಾ ಇರಬೇಕು. ಸೊ ತುಂಬ ದೂರ ಉಂಟು ಇಲ್ಲಿ ಹೋಗಲಿಕ್ಕೆ. Let's go. So ನಾನೀಗ ಒಂದು ಬ್ರಿಡ್ಜ್ನ ಹತ್ತಿರ ಇದ್ದೇನೆ. ಸೊ ಈ ಬ್ರಿಡ್ಜಿಂದ ನಿಮಗೆ ಆಚೆ ಸೈಡ್ನ ಗುಡ್ಡೆಗೆ ಹೋಗ್ಬೋದು, ಆ ಬೆಟ್ಟಕ್ಕೆ. ಹಾಗೆ ಇಲ್ಲಿಂದ ಮುಂದೆ ಹೋದರೆ ಅಲ್ಲಿ ಮೇಲೆಯಿಂದ ಹೋಗಿ ಇನ್ನೊಂದು ಬ್ರಿಡ್ಜ್ ಅಲ್ಲಿ ಎದುರಲ್ಲಿ ಕಾಣ್ತದೆ ನಿಮಗೆ. ಸೊ ಹತ್ರ ಹತ್ರ ಇಲ್ಲಿ ಬರ್ತದೆ ಇನ್ನೊಂದು ಬ್ರಿಡ್ಜ್. ಸೊ ಹಾಗೆ ಸಹ ಹೋಗ್ಬೋದು. ಸೊ ಇಲ್ಲಿಂದ ಸ್ವಲ್ಪ ಮೇಲೆ ಮೇಲೆ ಹೋಗಬೇಕು, ಸ್ವಲ್ಪ ಕಚ್ಚಾ ರೋಡ್, ಬಟ್ ಈ ಸೈಡ್ ಸ್ವಲ್ಪ ಪಕ್ಕಾ ರೋಡ್ ಮಾಡಿದ್ದಾರೆ. ಸೊ ಈ ಬ್ರಿಡ್ಜಿಂದಾಗಿ ನಾನು ಪಕ್ಕಾ ರೋಡಲ್ಲಿ ಹೋಗ್ತಿದ್ದೇನೆ. So let's see in the next place. So ಈ ಬ್ರಿಡ್ಜಲ್ಲಿ ಹೋಗ್ತಿದ್ದಾಗೆ ನಿಮಗೆ ಕಾಣ್ಬೋದು, ಗಾರ್ಜ್ ಕಾಣ್ಬೋದು. So beautiful place, beautiful place. So ಹಾಗೆ ಇಲ್ಲಿ ನೋಡಿದರೆ ನಿಮಗೆ ಇಲ್ಲಿಂದ ಮಂದಾಕಿನಿ ನದಿ ಬರ್ತಾ ಉಂಟು ಕೆಳಗೆ. ಸೊ ತುಂಬ ಚಂದದ ಈ ಜಾಗ. ಸೊ ಹಾಗೆ ಮೇಲೆ ಅಲ್ಲೇ ನಮಗೆ ಹೋಗ್ಲಿಕ್ಕೆ ಇರೋದು. ಈಗ ಇನ್ನೊಂದು 6 ಕಿಲೋಮೀಟ್ರಿಂದ 7 ಕಿಲೋಮೀಟ್ರ್ ಉಂಟು ಇನ್ನು ಸಾಧಾರಣ ಹತ್ರ ಹತ್ರ. ಸೊ 7ರಿಂದ 10 ಇರಬೇಕು. So let's go. ಬೇರೆ ಕಡೆ ಎಲ್ಲ ನೀವು ನೋಡಬೇಕಿತ್ತು, ಕುದುರೆ ತುಂಬ ಕಷ್ಟದಲ್ಲಿ ನಡೀತದೆ ಇಲ್ಲಿ. ಸೊ ಅದಕ್ಕೋಸ್ಕರ ಇದು ಇಲ್ಲಿ ಕುದುರೆ ಸಾಯು ಜಾಸ್ತಿ ಇವ್ರದ್ದು ಇಲ್ಲಿ. ಸೊ ಸುಮಾರು ಕುದುರೆ ನಾವು ಬರುವಾಗ ಸಹ ಹಾಗೆ ಒಂದು ಕುದುರೆ ಸತ್ತೋಗಿತ್ತು, ಅದನ್ನು ತೊಗೊಂಡೋಗ್ತಾ ಇದ್ರು. ಸೊ ಇವರು ಕಚ್ಚರ್ ಯೂಸ್ ಮಾಡ್ತಾರೆ, ಬಟ್ ತುಂಬ ಹಾರ್ಶಾಗಿ ಯೂಸ್ ಮಾಡ್ತಾರೆ. ಸೊ ಅದರ ಬೆಲೆ ಇವರಿಗೆ ಅಷ್ಟೇ, ಎಲ್ಲಿವರೆಗೆ ನಿಮಗೆ ಸವಾರಿ ಕರ್ಕೊಂಡು ಹೋಗ್ಲಿ ಆಗ್ತದೆ ಅಲ್ಲಿವರೆಗೆ ಮಾತ್ರ, ಮತ್ತು ಅದನ್ನು ಬಿಸಾಕ್ತದೆ ಅಷ್ಟೇ ಕೆಲಸ. ಸೊ ಈ ಸೈಡಿಂದ ನಿಮಗೆ ಆ ಸೈಡಿದ್ದು ಬೆಟ್ಟಗಳ ತುಂಬ ಚಂದದ ವ್ಯೂಸ್ ಕಾಣ್ತದೆ. ಸೊ ಇದೆ ನೋಡಿ ವ್ಯೂಸ್ ಆಫ್ the ಬೆಟ್ಟ.
So shortcut ಇತ್ತು, ನಾವು ಈಗ ಲಾಂಗ್ ಕಟ್ಟಲ್ಲೇ ಬಂದಿದ್ದೇನೆ. ಇನ್ನು ಸಹ ನಾನು ಬ್ರಿಡ್ಜಿನ ಹತ್ರನೇ ಇದ್ದೇನೆ, ಇಲ್ಲೇ ಕೆಳಗೆ. ಸೊ ಮೇಲೆ ನೋಡ್ಬೋದು, ಫುಲ್ ಫಾಗ್ ಸ್ಟಾರ್ಟ್ ಆಗಿದೆ. ಸೊ ಇನ್ನು ಮಳೆ ಬರೋ ಚಾನ್ಸಸ್ ಉಂಟು ಅಂತ ಹೇಳಿದ್ದಾರೆ, ಬಟ್ ನೋಡುವ. ಈಗೆಲ್ಲ ಫಾಗಿ ಫಾಗಿ ಆಗ್ತಾ ಉಂಟು, ಎಲ್ಲ ಕ್ಲೌಡ್ಸ್ ಎಲ್ಲ ಆಲ್ರೆಡಿ ಬಂದಾಗಿದೆ ಮೇಲೆ. ಇನ್ನೀಗ ನಾನು ರಮ್ಯನಿಗೆ ಕಾಯಬೇಕು. ಯಾಕೆ ಅಂತ ಹೇಳಿದರೆ ಅವಳ ಹತ್ರ ಈಗ ರೈನ್ ಕೋಟ್ ಇಲ್ಲ. ಸೊ ಅವಳು ಬಂದಮೇಲೆ ರೈನ್ ಕೋಟ್ ಸಿಕ್ಕಿದ ಮೇಲೆ ಹೋಗೋದಷ್ಟೇ. ಸೊ ಈಗ ನಾನು ಮಾತಾಡ್ತಿರೋದು ನಮ್ಮ ಎಂತ ಅಕೊಮಡೇಷನ್ನಿಂದ. ಸೊ ನಮ್ಮ ಅಕೊಮಡೇಷನ್ ನಿಮಗೆ ತೋರಿಸ್ತೇನೆ ಈಗ. ಸೊ ಇಲ್ಲಿದೆ ಅಕೊಮಡೇಷನ್, ಇದುವೇ ನಮ್ಮ ಟೆಂಟ್. ರಮ್ಯಾ ಈಗ ಟೆಂಟನ್ನು ರೆಡಿ ಮಾಡ್ತಿದ್ದಾಳೆ ಇವತ್ತು ರಾತ್ರಿಗೆ. ಸೊ ಇಲ್ಲಿ ನಿಮಗೆ ಇವ್ರದ್ದು ಕುದುರೆ ಸವಾರಿ ಅವ್ರದ್ದು ಪಾಯಿಂಟ್ ಉಂಟು. ಸ್ವಲ್ಪ ಅಲ್ಲಿ ಮುಂದೆ ಬರ್ತಿದ್ದಾಗ ಎಲ್ಲರೂ ಕೇಳ್ತಾರೆ, ಇದು ಟೆಂಟ್ ಬೇಕಾ, ಟೆಂಟ್ ಬೇಕಾ ಅಂತೇಳಿ. ಸೊ ಅಲ್ಲಿ ನೀವು ಸ್ವಲ್ಪ ಮಾತಾಡಿ ಒಂದು ಒಳ್ಳೆ ಟೆಂಟನ್ನು ಹುಡುಕ್ಬೋದು. ಸೊ ನಮಗೆ ಇದು ಬಂದು ದಿವಸಕ್ಕೆ 300 ರೂಪಾಯಿ ಹತ್ರ ಹತ್ರ. ಸೊ ಒಂದು ನೈಟಿಗೆ 300 ರೂಪಾಯಿ ಬಿದ್ದಿದೆ Per person 300 rupees.
Per person.
So 600 ಆಯಿತು. ಸೊ ಇದು ಆ್ಯಕ್ಚುಲಿ 3 ಸ್ಲೀಪರ್, ಬಟ್ ಇಲ್ಲಿ ನಾವು ಇಬ್ಬರೇ ಇರೋದ್ರಿಂದ ಇಬ್ಬರಿಗೆ ಕೊಟ್ಟಿದ್ದಾರೆ. ಸೊ ಈಗ ರಮ್ಯಾ ರೆಡಿ ಮಾಡ್ತಿದ್ದಾಳೆ ಸ್ಲೀಪಿಂಗ್ ಬ್ಯಾಗನ್ನೆಲ್ಲ ಹಾಕಿ. ಸೊ ಇಲ್ಲಿ ರಾತ್ರಿ ಹೆವಿ ಚಳಿ ಇರ್ತದೆ. ಸೊ ಅದನ್ನು ರೆಡಿ ಮಾಡಿ ಈಗ ಅವಳು ನಮಗೆ ಮತ್ತೆ ಮೇಲೆ ಹೊದಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನು ಹೊದ್ದುಕೊಂಡು ನಾವು ರೆಡಿ ಆಗೋದಷ್ಟೆ. ಸೊ
ನಾವು ಈಗ ಕೇದಾರ್ನಾಥ್ ಬೇಸ್ ಕ್ಯಾಂಪಲ್ಲಿ ಇದ್ದೇವೆ, ಇಲ್ಲೇ ರೂಮ್ ಮಾಡಿದ್ದೇವೆ. ಈಗ ಡಿನ್ನರಿಗೆ ಬಂದಿದ್ದೇವೆ. ರಾಜ್ಮಾ ಚಾವಲ್, ಅವನು ರಾಜ್ಮಾ ರೋಟಿ ತಿಂದ, ಬಟ್ ಹಾಲತ್ ಖರಾಬ್. ನಾವು ಆ್ಯಕ್ಚುಲಿ ಫುಲ್ ವಾಕಿಂಗ್ ಮಾಡ್ಕೊಂಡು ಬರೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. 8 ಕಿಲೋಮೀಟರ್ಸ್ trek ಮಾಡಿದ್ವಿ. ಅದಾದ ನಂತರ ತುಂಬ ಚಡಾಯಿ ಇದೆ ಹೀಗೆ ಅಪ್ ಹಿಲ್, ಅದು ಹತ್ತಕ್ಕಾಗಿಲ್ಲ. ಸೊ ಗೋಡ ಕಚ್ಚರಲ್ಲಿ ಬಂದಿದ್ದು. ಅದು ತುಂಬಾ ಡಿಫಿಕಲ್ಟ್, ಅದರಲ್ಲಿ ಕೂತ್ಕೊಂಡು ಬರೋದು ಈಸಿ ಅಲ್ಲ. ಇಡೀ ಬಾಡಿ ಪೇನ್ ಆಗ್ತಾ ಉಂಟು ಅಂದರೆ ಅಪ್ಪ. ಇನ್ನು ನಾಳೆ ಟೆಂಪಲಿಗೆ ಹೋಗಬೇಕು, ಇಲ್ಲಿಂದ 1.5 ಕಿಲೋಮೀಟರ್ ಪುನಃ ವಾಕ್ ಮಾಡಬೇಕು. It's not easy trekking. ಇದು ಅವ್ರು 18 ಕಿಲೋಮೀಟರ್ ಅಂತ ಹಾಕ್ತಾರೆ, but it is not 18 kilometre, ಯಾಕಂದರೆ ತುಂಬ ಕರ್ವ್ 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 ಆಗಿದೆ roads. So you need to plan before well and advance if you are coming. <coughs> It's not that easy.